ಯುವ ಕವಿಗಳು ಅಂದಾಗ ತಟ್ಟನೆ ನೆನಪಿಗೆ ಬರೋದು ನಮಗೆ ಮುಸ್ತಾಫ್ ಕೆ ಎಚ್. ಮೂಲ ಕೊಡಗು, ಆದರೆ ಉಪನ್ಯಾಸಕರಾಗಿ ಕೆಲಸ ಮಾಡ್ತಾ ಇರೋದು ಮೂಡುಬಿದ್ರೆಯಲ್ಲಿ. ಕೇಳಲಿಲ್ಲ ನಿಖಾ ಅನುಮತಿಯ ತಾಕೀತು, ಆದರೂ ಕೈ ಕೈಗಳು ಕೇಳದೆ ಸೇರಿದವು, ಧ್ವನಿಸಿದವು ಕಬೂಲ್ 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 ಎಂದು. ಕೇಳಲಿಲ್ಲ ಮೂರೇ ಮೂರು ಪದದ ತಾಕೀತು, ಆದರೂ ಕೈ ಕೈಗಳನ್ನ ಕೇಳದೆ ಬೇರ್ಪಡಿಸಿದವು, ಕರ್ಕಶಿಸಿದವು ತಲಾಕ್ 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 ಎಂದು. ನಾನು ಉಮ್ಮ ಮತ್ತು ಹರಾಮ್ ಕವಿತೆಯಲ್ಲಿ ಬಹಳ ಸುಂದರವಾಗಿ ಹೇಳುವಂತಹ ಮುಸ್ತಾಫ್ ಕಂಡದ್ದು ಕಾಡಿದ್ದು ಎನ್ನುವಂತಹ ವಿಮರ್ಶಾ ಸಂಕಲನವನ್ನು ತಂದಿದ್ದಾರೆ. ಈಗ ಕವನ ಸಂಕಲನವನ್ನ ತರುವ ಸಿದ್ಧತೆಯಲ್ಲಿ ಇದ್ದಾರೆ. ಅವರು ತಮ್ಮ ಕವಿತೆಯನ್ನ ವಾಚಿಸಬೇಕು.
ಎಲ್ರಿಗೂ ನಮಸ್ಕಾರ. ನನ್ನ ಕವಿತೆಯ ಹೆಸರು ದೇಶದ್ರೋಹಿಯ ಸ್ವಗತ. ಉಪ್ಪು ನೀರಿನ ತವತವಕಿಸುವ ಒಗರಿನೊಳಗೊಂದಾಗಿ ಅಲೆಯ ಮಾರ್ದನಿ ಸಾಗರಕ್ಕೂ ಆಚೆ, ಸಂದು ಗೊಂದಿನೊಳಗೊಂದಾಗುವ ಕೂಡು ರಸ್ತೆಯ ಕಾಠಿಣ್ಯದ ರಹದಾರಿಯಾಗಿ ರಕ್ತ ಪಿಪಾಸುಗಳು ಕಡುಗೆಂಪಿನ ಕಾಶ್ಮೀರದ ಜೊತೆ ಚರಮಗೀತೆಯ ಮತ್ತೆ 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 ಹಾಡಿ ತೂಗುತ್ತಿದ್ದಾರೆ ಅಸ್ಥಿ ಪಂಜರದ ತೊಟ್ಟಿಲನು. ಇಲ್ಲಿ ಬುದ್ಧನಿಲ್ಲ, ಯೇಸುವಿಲ್ಲ, ಮೊಹಮ್ಮದನು ಇಲ್ಲವಾಗಿದ್ದಾನೆ. ಕಡಲು ಮಾತ್ರ ತನ್ನಷ್ಟಕ್ಕೆ ಎಲ್ಲವನ್ನ ಹುದುಗಿಸಿ ಕತೆಯೊಂದರ ಆದಿ ಅಂತ್ಯಕ್ಕೆ ಸಾಕ್ಷಿಯಾಗದೆ ಸುಮ್ಮನೆ ಹಾಗೆ. ನಮಗೆ ಬೇಕಿರುವುದು ರಕ್ತವನ್ನೇ ಕೆಂಬಣ್ಣದಲ್ಲಿ ಸೂರ್ಯನಂತೆ ಕಡಲಿನಾಳಕ್ಕೆ ಇಳಿಯುವಂತೆ, ಮತ್ತೆ ಉದಯಿಸದಂತೆ. ಬಂಡನ ಬಂಡಾಯ ಅಪೇಕ್ಷಿಸದ ಒಂದು ದಿನ ಸಾಗರವನ್ನು ಸಾವನ್ನು ಮೀರಿ ನಿಂತು ಆಗ ಬಯಸಿದ್ದೇನೆ ಗಾಂಧಿಯ ಗೂಡ್ಸೆಯಂತೆ. ಗಡ್ಡಧಾರಿಯೊಬ್ಬ ಮಹಮ್ಮದನ ಅನುಯಾಯಿಯಂತೆ, ಅವನಿಗೂ ಭೀಮನ ಬುದ್ಧ ಅಸ್ಪೃಶ್ಯನಂತೆ. ಬೆಂಕಿಯ ಉರಿಗೆ ಒಣ ಹಸಿಗಳೆಲ್ಲ ಕರಕಲಾಗಿ ನಾವು ಮಾತ್ರ ಯಾಕೆ ಹೀಗೆ? ಸಗಣಿ ಗಂಜಲಗಳ ಪವಿತ್ರತೆಯ ಮುಂದೆ, ಆತ್ಮಕ್ಕಿಂತಲೂ ಪರಮಾತ್ಮನ ಮುಂದೆ ಬುದ್ಧ, ಬಸವ, ಭೀಮ, ಭಗತ ಎಲ್ಲರೂ ದೇಶದ್ರೋಹಿಗಳೇ. ಕೆಂಬಣ್ಣದ ಪಾರಿವಾಳಕ್ಕೆ ಆಜಾನು, ಗಂಟೆ, ಸ್ತೋತ್ರ ಎಲ್ಲವೂ ಕೇಳಿಸುತ್ತಿದೆ. ತನ್ನ ನಿಜ ಬಣ್ಣವನ್ನ ಮರೆತು ಗಡ್ಡಧಾರಿಯಾದ ನಾನು ಆಗ ಬಯಸಿದ್ದೇನೆ ದೇಶದ್ರೋಹಿ ಬುದ್ಧ, ಬಸವ, ಭೀಮ, ಭಗತನಂತೆ. ಧನ್ಯವಾದಗಳು.